ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ಹಾಗೆ ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿರ್ತೀರ ಅಂತ ನಾನು ಅನ್ಕೊತೀನಿ. ಸೊ ಮಾರ್ನಿಂಗ್ ಇವತ್ತು ಬಂದುಬಿಟ್ಟು ನಮ್ಮ ಮಕ್ಕಳುಗಳು ಇವತ್ತು ಸ್ಕೂಲಿಗೆ ಹೋಗೋ ಡೇಸ್ ಆಗಿದೆ. ಸೊ ಇವತ್ತು ಸ್ವಲ್ಪ ಬಿಸಿಲು ಕೂಡ ಇದೆ. ಸೊ ಹಾಗಾಗಿ ನನ್ನ ಒಂದು ಮಗನ ವೀಡಿಯೋಸ್ ಜಸ್ಟ್ ಒಂದು ಮಾರ್ನಿಂಗ್ ಎದ್ದೇಳೋದು ಮಾರ್ನಿಂಗ್ ಟಾಸ್ಕ್ ಆಗಿರುತ್ತೆ ಎಲ್ರಿಗೂ. ಆ್ಯಕ್ಚುಲಿ ಮಕ್ಕಳನ್ನ ರೆಡಿ ಮಾಡೋದೇ ದೊಡ್ಡ ಟಾಸ್ಕ್ ಆಗಿರುತ್ತೆ ಮಾರ್ನಿಂಗು. ಅಂದರೆ 2 ಮಂತ್ಸ್ ಆಗಿತ್ತು ಅವರು ಸ್ಕೂಲ್ಗೆ ಹೋಗದೆ. ಇವಾಗ ಮತ್ತು ಸಡನ್ನಾಗಿ ಅವರು ಸ್ಕೂಲ್ ಲೈಫಲ್ಲಿ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಒಂದು 3 to 4 days ಬೇಕಾಗುತ್ತೆ. ಸೊ ಹಾಗಾಗಿ ನಾನು ವೀಡಿಯೋಸ್ ಮಾಡಿದ್ದೆ. ಸೊ ನಿಮ್ಮ ಮಕ್ಕಳು ಅಂದರೆ ಹೊಸ ಅಮ್ಮಂದಿರು ಸ್ಕೂಲ್ಗೆ ಹೋಗೋ ಮಕ್ಕಳನ್ನ ಕಳಿಸುವಂಥದ್ದು ಅಥವಾ LKG, UKG, ನರ್ಸರಿಗೆ ಕಳಿಸುವಂಥ ಎಲ್ಲ ಮಕ್ಕಳಿಗೂ ಆಲ್ the best. ಜೊತೆಗೆ ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲನೂ ಕೊಡಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ಸೊ ಅದಕ್ಕೋಸ್ಕರ ನನ್ನ ಕಡೆಯಿಂದ ಒಂದು ಶ್ಲೋಕನ ನಾನು ನಿಮ್ಮ ಮಕ್ಕಳಿಗೋಸ್ಕರ ಅರ್ಪಿಸ್ತಾ ಇದ್ದೀನಿ ಮತ್ತು ನನ್ನ ಮಗನಿಗೂ ಕೂಡ. ಸೊ ಬನ್ನಿ, ಒಂದು ಒಳ್ಳೆಯ ಶ್ಲೋಕದಿಂದ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಬನ್ನಿ, ನಮ್ಮ ವೀಡಿಯೋಸ್ನ ನೋಡ್ಕೊಂಬರೋಣ. Thank you so much. Bye bye. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಿಕ್ಕದಾಗಿ ಮಿನಿ ವ್ಲಾಗನ್ನು ನಾನು ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಬಾಯ್ ಬಾಯ್.
ആക്കട്ടെ നിങ്ങൾ പൊതിയിട്ടുണ്ട്. ഇന്ന് മതിയാ അത്ര?
ഇനി ഒരു റോളും കൂടി മേടിക്കേണ്ടി വരും.
അവരെത്ര കൊടുത്തിനപ്പാ ഇത്ര ബുക്കിന്?
അവര് കൊടുത്ത കളർ രണ്ട് ബുക്കിന്.
അല്ല, രണ്ട് ബുക്കിന് തന്നിനി അത്ര മതിയാവാ പൊതി?
ചിലപ്പോ അതിനെ വേണ്ടി.
അവർക്കറിയില്ലേ കൊടുക്കുന്ന ബുക്സ് അത്രയുണ്ട്. അപ്പോൾ അതിന് രണ്ടിന് എന്താ ഇങ്ങനെ കൊടുക്കും അവർ? സ്റ്റാമ്പ്സ് എല്ലാം ഉണ്ടോ അതിന്? പേരെഴുതാൻ?
നമ്മൾ മേടിക്കണം.
പേരെഴുതാൻ?
അത് ഒട്ടിക്കുന്ന.
അല്ല, അത് നമുക്ക് ഒട്ടിക്കാൻ എടുക്കാം, ശരി തന്നെ. അല്ല, ഇവർ രണ്ടേ രണ്ട് പൊതിക്ക് ബുക്ക് കൊടുത്താൽ പിന്നെ എങ്ങനാവൂ?
വെറുതെ 2 ദിവസം കൊണ്ട് സംഭവം.
ചോദിക്കണം കുട്ടി, അതെന്നാ ശരിയില്ലല്ലോ. പാട് ബുക്സ് ഉണ്ടല്ലേ, പൈസ വേണമെങ്കിൽ കൊടുക്കാമല്ലോ അങ്ങോട്ട്.
എല്ലാവർക്കും ഒരു റോൾ കൊടുത്താൽ പോരെ എന്നാല്?
പിന്നെ എന്നാ വലിയ ലേസം വേണപ്പാ.
ഞാൻ
നോക്കട്ടെ, എത്ര ആയിന് പൊതിയിട്ടത്?
ഇനി 10
യൂട്യൂബ് ആക്കണതില്ല. മതി.
എത്ര ബുക്കിന് ഇട്ട ഞാൻ? ഇട്ടാ.
ಇಟ್ಟು ಇದೆಲ್ಲ ಇಡ್ತೀರಲ್ಲ ಕಂದ, ಇದು ಜೀಪಲ್ಲೆಲ್ಲ ಇಡ್ತೀರಲ್ಲ, ಅದೆಲ್ಲ ಕೆಳಗೆ ಮಣ್ಣಾಗುತ್ತೆ. ಅದಕ್ಕೆ ಏನು ಮಾಡಬೇಕು? ಇದರಲ್ಲಿ
എത്ര? 10 മിനിറ്റ് ഉണ്ടോ?
ಕಂದ, ನಿಮಿಷ ಇದೆ ಕಂದ, ಬೇಗ ರೆಡಿ ಆಗಬೇಕು. ಇವತ್ತು ಸ್ಕೂಲಲ್ಲಿ ಪಾಪುಗೆ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಎಲ್ಲರನ್ನ ಮಾತಾಡ್ಸ್ಕೊಂಡು. ಮಿಸ್ಸು ರೇಣುಕಾ ಮಿಸ್ಸು ಅಲ್ಲ ಆಯಿತಾ, ಬೇರೆ ಮಿಸ್ ಇರ್ತಾರೆ ಇವಾಗ. ಮೇಲ್ಗಡೆ ನಿಮಗಿನ ಸ್ಕೂಲು ಮೇಲೆ ಹತ್ತುವಾಗ, ಸ್ಟೆಪ್ಸ್ ಎಲ್ಲ ಹತ್ತುವಾಗ ನೋಡ್ಕೊಂಡು ಹತ್ಬೇಕು ಆಯಿತಾ? ಫಾಸ್ಟಾಗಿ ಓಡೋದು ಅದೆಲ್ಲ ಮಾಡಿದ್ರೆ ಕೆಳಗೆ ಬಿದ್ದುಬಿಡ್ತೀರ ಶ್ರಮ, ಸರಿಯಾ? ಚೆನ್ನಾಗಿ ಓದಬೇಕು, ಓಕೆ? ಶ್ಲೋಕ ಇದೆಯಾ?
ಹಾಂ.
ಹಾಗಾಗಿ ರೆಡಿ ಮಾಡ್ಕೊಳ್ಳೋದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕಾಗ್ತಾಯಿತ್ತು. ಸೊ ನಾನು ಜಸ್ಟ್ ಫ್ರೆಶ್ ಅಪ್ ಆಗಿ ಹಾಗೆ ಅವನಿಗೂ ಎಲ್ಲ ಬಟ್ಟೆಗಳನ್ನೆಲ್ಲ ನೈಟೇ ಐರನ್ ಮಾಡಿ ಇಟ್ಕೊಂಡಿದ್ವಿ, ಎಲ್ಲನೂ ಹಾಕ್ಕೊಡ್ತಾ.
ಕರೆಕ್ಟಾಗಿ ಹೇಳ್ಬೇಕು.
ಸೊ ಅದಕ್ಕೆ ಅವನಿಗೆ ರೆಡಿ ಮಾಡ್ತಾಯಿದ್ವಿ. ತುಂಬಾ ನೋಡಿ ಆಕಳಿಸ್ತಾ ಇದ್ದಾನೆ. ಎದ್ದಳ ಬೆಳಗ್ಗೆ ಎದ್ದೇಳಕ್ಕೂ ಆಗ್ತಾಯಿಲ್ಲ ಅವನಿಗೆ. ಸ್ವಲ್ಪ ನೈಟ್ ಇಡೀ ಸ್ವಲ್ಪ ಕೆಮ್ಮು ಇತ್ತು. First day school ಅಂತ ಹೇಳ್ಕೊಂಡು ನಾವು ಅವನ್ನ ಸ್ಕೂಲ್ ತಪ್ಪಿಸೋದು ಬೇಡ ಅಂತೇಳಿ ಬೆಳಗ್ಗೆ ರೆಡಿ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ನಾವು ಅವನ್ನ ಈ ಥರ ರೆಡಿ ಮಾಡ್ತಾ ಇರಬೇಕಾದ್ರೆ ಮಹೇಶ್ ಅವರು ಅವನಿಗೆ ಟಿಫನ್ಸ್ ರೆಡಿ ಮಾಡ್ತಾಯಿದ್ರು. ಅವರೇ ಬೆಳಗ್ಗೆ ದೋಸೆ ಎಲ್ಲ ಹಾಕಿ ಅವನಿಗೆ ಟಿಫನು, ಬ್ಯಾಗಿಗೆ ವಾಟರ್ ಬಾಟ್ಲೆಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ಅವ್ರು ಮಾಡ್ತಾಯಿದ್ರು. ಇವನ್ನ ನಾನು ಈ ಥರ ರೆಡಿ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ನಮ್ಗೆ ಯಾವಾಗಲೂ ಅಷ್ಟೇ ಮಾರ್ನಿಂಗ್ ಟೈಮ್ಸು ನಾವಿಬ್ಬರೂ ಒಬ್ಬನಿಗೋಸ್ಕರ ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡ್ತೀವಿ. ಮಾರ್ನಿಂಗ್ ಟೈಮ್ಸು ಸ್ಕೂಲ್ಗೆ ಹೋಗಬೇಕು ಅಂದರೆ ನಮ್ಮಿಬ್ಬರಿಗೂ ಕೆಲಸ ಜಾಸ್ತಿನೇ ಇರುತ್ತೆ. ಸೊ ಅವರೊಂದು ಕಡೆ ಮಾಡ್ತಾ ಇರ್ತಾರೆ, ನಾನೊಂದು ಕಡೆ. ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ ಮಹೇಶ್ ನನಗೆ ಮಾರ್ನಿಂಗ್ ಟೈಮು. ಅಡುಗೆ ವಿಷಯ ಆಗಿರ್ಬೋದು, ಬೇರೆ ಯಾವುದೇ ವಿಷಯ ಆಗಿರಲಿ, ಸಿಕ್ಕಾಪಟ್ಟೆ ಮಾರಲ್ ಸಪೋರ್ಟ್ ಆಗಿರ್ತಾರೆ ಯಾವಾಗ್ಲೂ ಅಷ್ಟೇ. ಹಾಗೆ ಇವನ್ನ ಒಂದು ಶೂಸು ಎಲ್ಲ ನೈಟೇ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಹಾಗಾಗಿ ರೆಡಿ ಆಗ್ತಾ ಇದ್ದಾನೆ ನೋಡಿ. ಹಾಗೆ ಅವನಿಗೆ ಕೆಲವೊಂದು ಶ್ಲೋಕಗಳೆಲ್ಲ ನಾನು ಹೇಳ್ಕೊಡ್ತಾ ಇದ್ದೆ. ಆಲ್ಮೋಸ್ಟ್ ಆ ಶ್ಲೋಕಗಳೆಲ್ಲ ಸ್ವಲ್ಪ ಅಂದರೆ ಡೈಲಿ ಅವ್ನು ಹೇಳ್ತಾನೆ. ಹಾಗೆ ಅವನಿಗೆ ಆ ರೆಡಿ ಮಾಡಬೇಕಾದ ಶ್ಲೋಕಗಳನ್ನ ಕೂಡ ನಾನು ಬಾಯಿಪಾಠ ಮಾಡಿಕೊಟ್ಟಿದ್ದೀನಿ. ಹಾಗೆ ಈಗ ಹೇಳ್ಕೊಡ್ತಾ ಇದ್ದೆ ಮಾರ್ನಿಂಗ್ ಟೈಮ್ಸು. ಜೊತೆಗೆ ಇನ್ನೇನು ನಾಷ್ಟ ಅವನಿಗೆ ತಿನ್ನಬೇಕು ಅನ್ನೋಷ್ಟರಲ್ಲಿ ಟಿಫನ್ ಕೂಡ ಎಲ್ಲ ರೆಡಿ ಆಯಿತು. ಅವನಿಗೆ ಒಂದು ಸ್ವಲ್ಪ ಮೇಕಪ್ ಎಲ್ಲ ಮಾಡಿಸ್ಬೇಕಿತ್ತು. ಅವನ ಶೂ, ಟೈ ಎಲ್ಲನೂ ಒಂದೇ ಕಡೆ ಎತ್ತಿಟ್ವಿ. ಇಷ್ಟೊಂದು ನಮ್ಮ ಮನೇಲಿ ಇವತ್ತು ಮಾರ್ನಿಂಗ್ ಅವನ ಕೆಲಸಗಳೇ ಆಗೋಯಿತು. ಸೊ ಆಲ್ಮೋಸ್ಟು 8:45, 9 ಗಂಟೆ ಒಳಗಡೆ ಅವನ ಗಾಡಿ ಬರುತ್ತೆ. ಅಂದರೆ ಅವನದು ಏನು ಸ್ಕೂಲ್ ವ್ಯಾನು ಅಂತ ಬರುತ್ತೆ. ಸೊ ಆ್ಯಕ್ಚುಲಿ ಇದೊಂದು ವೀಕ್ ಅವ್ರಿಗೆ ಸ್ಕೂಲಿಗೆ ಹೋಗೋದು ಭಾಳ ಅಡ್ಜಸ್ಟ್ ಆಗೋದೆಲ್ಲ ಕಷ್ಟನೇ ಹೇಳಬೇಕು ಅಂತಂದರೆ. ಅದು ಮಾತ್ರ ಅಲ್ಲ, ನಮಗೆ ಕೂಡ ಅಷ್ಟೇ. ಸೊ ಇಷ್ಟು 2 ಮಂತ್ಸ್ ಆಗುವಾಗ ಮಕ್ಕಳಿಗೆ ರಜಾ ಅಂತೇಳಿ ಸ್ವಲ್ಪ ಲೇಜಿ ಹಂಗಿದ್ವಿ. ಮತ್ತು ಈಗ ನಾವು ಅಲರ್ಟ್ ಆಗಬೇಕಾಗತ್ತೆ. ಆನ್ ಟೈಮ್ ಎದ್ದೇಳಬೇಕು, ಆನ್ ಟೈಮ್ ಅವ್ರಿಗೆ ತಿನ್ನೋಕೆ ಕೊಡಬೇಕು, ಎಲ್ಲನೂ ರೆಡಿ ಮಾಡಬೇಕು. ಹಾಗಾಗಿ ಈ ಒನ್ ವೀಕ್ ಅವನಿಗೆ ಸ್ಕೂಲ್ ಬಂದುಬಿಟ್ಟು ಒಂದು ಮಾರ್ನಿಂಗ್ 9 ಓ ಕ್ಲಾಕ್ ಹಂಗೆ ಹೊರಟ್ರೆ ಒಂದು ಆಫ್ಟರ್ನೂನ್ ಅಂದರೆ ಆಫ್ಟರ್ನೂನು ಕೂಡ ಆಗಲ್ಲ, 11:30, 12 ಓ ಕ್ಲಾಕ್ ಹಂಗೆ ಮನೆಗೆ ವಾಪಸ್ ಬರ್ತಾನೆ ಅವನು. ಇಷ್ಟೊಂದು ಇರುತ್ತೆ. ಮತ್ತು ನಿಮ್ಮ ಮಕ್ಕಳು ಕೂಡ ಇವಾಗ ಹೋಗ್ತಾ ಇರ್ಬೋದು, ನೀವು ಕೂಡ ಇದೇ ಥರ ಫೀಲ್ ಆಗ್ತಾ ಇರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಸೊ ಫೈನಲಿ ಅವನು ಫುಲ್ ಕಂಪ್ಲೀಟ್ ರೆಡಿ ಮಾಡಾಯಿತು. ಸೊ ಇನ್ನು ಅವನಿಗೆ ತಿನ್ನೋದಕ್ಕೆ ನಾವು ಬೆಳಗ್ಗೆ ಟೈಮ್ ಏನು ಮಾಡಿದ್ವಿ ಅಂತಂದರೆ ದೋಸೆ ಮಾಡಿದರು. ಮಹೇಶನ್ನೇ ಇವತ್ತು ಮಾರ್ನಿಂಗ್ ಟಿಫನ್ ರೆಡಿ ಮಾಡಿದ್ದು, ನಾನೇನು ಮಾಡಲಿಲ್ಲ. ಸೊ ನಾನು ಅವನ್ನ ರೆಡಿ ಮಾಡೋದಕ್ಕೋಸ್ಕರನೇ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಅವರನ್ನೇ ಟಿಫನ್ ಮಾಡಿದರು. ಜೊತೆ ದೋಸೆ ಮತ್ತು
ಬೇಕಾ?
ಬದನೆಕಾಯಿ ಪಲ್ಯ ಇತ್ತು, ಅದನ್ನು ಮಾಡಿದ್ವಿ.
കഴിഞ്ഞില്ല.
ಬಟ್ ಅವ್ನು ಸ್ವಲ್ಪ ಖಾರ ಅಂತೇಳಿ ಅದು ತಿನ್ನೋದಕ್ಕೆ ಸ್ವಲ್ಪ ಲೇಜಿ ಮಾಡ್ದ.
ബാഗ് ബാഗും ബുക്കും വേണം.
ಆನಂತರ ಅವನಿಗೆ ಅದನ್ನು ಜಸ್ಟ್ ನಾವು ಟೀ ಬೆಳಗ್ಗೆ ಬ್ಲ್ಯಾಕ್ ಟೀ ಮಾಡ್ತೀವಲ್ಲ, ಸೊ ಆ ಟೀಯಲ್ಲಿ ಅವನಿಗೆ ಅದ್ಬಿಟ್ಟು ಡಿಪ್ ಮಾಡಿ ಆ ದೋಸೆಯನ್ನು ಕೊಟ್ವಿ. ತಿಂತಾ ಇದ್ದಾನೆ. ತಿಂದು ತಿಂದು ಮಹೇಶು ಮಧ್ಯ ಮಧ್ಯದಲ್ಲಿ ಬಂದು ಅವ್ನಿಗೇನು ಬೇಕೋ ಅದನ್ನು ಅವರು ರೆಡಿ ಮಾಡಿ ಕೊಡ್ತಾಯಿದ್ರು.
കുപ്പിന്റെ മൂടി ടൈറ്റ് തന്നെ.
ಹಿಂಗೆ ರೆಡಿ ಮಾಡಿ ಕೊಡ್ತಾಯಿದ್ರು. ಅವನು ತಿಂದ. ತಿಂದು ಫೈನಲಿ ಸ್ಕೂಲ್ಗೆ ಹೊರಡಬೇಕು. ಸ್ಕೂಲ್ಗೆ ಹೊರಡಬೇಕು ಅಂತಂದರೆ ಇನ್ನೂ ಒಂದು ಕ್ಲಿಯರ್ ಆಗಿಲ್ಲ. ಮೆಲ್ಲೆ ತಿನ್ನೋದು, ಸಿಕ್ಕಾಪಟ್ಟೆ ಸ್ಲೋ ತಿಂತಾನೆ. ತಿನ್ನೋ ವಿಷಯದಲ್ಲಿ ತುಂಬ ಸ್ಲೋ ಮಾಡ್ತಾನೆ. ಹಾಗಾಗಿ ಡೈಲಿ ಅವನೇ ತಿನ್ನಬೇಕಾಗಿತ್ತು, ಅಂದರೆ ತಿಂತಾನೆ. ಇವತ್ತು ಸ್ಕೂಲ್ಗೆ ಹೋಗೋ ಫಸ್ಟ್ ಡೇ ಅಂತೇಳಿ ನಾನೇ ಅವನಿಗೆ ತುತ್ತು ತಿನ್ನಿಸ್ತಾ ಇದ್ದೆ. ಸೊ ನೋಡಿ ಹೇಗೆ ತಿಂತಾ ಇದ್ದಾನಂತ. ಸ್ಲೋ ಅಂದರೆ ವೆರಿ ಸ್ಲೋ, ತುಂಬಾ ಸ್ಲೋ ಆಗಿರ್ತಾನೆ. ದೋಸೆ ಎಲ್ಲ ತಿಂದು
ഇട്ടാ.
ಆಯಿತು. ದೋಸೆ ನೋಡಿ, ನಾನು ಜಸ್ಟ್ ಫೋಟೋ ಪಿಕ್ ಹಾಕಿದ್ದೆ ಅದರೊಳಗಡೆ. ಅದು ತಿಂದಾಗಲಿಲ್ಲ. ಇನ್ನೊಂದೊಂದು ಮೀನ್ ಮ್ಯಾಕ್ಸ್ ಅವನಿಗೊಂದು 10-15 ಮಿನಿಟ್ಸೇ ಬೇಕು ತಿನ್ನೋದಕ್ಕೆ ಬೆಳಗ್ಗೆ ಟೈಮ್ ಅಂತ ಅನ್ನೋದಾದರೆ. ಅದು ಮಾರ್ನಿಂಗ್ ಟೈಮ್. ಇಷ್ಟು ದಿನ ಅವನು ಸ್ಕೂಲ್ಗೆ ಹೋಗೋ ಮುಂಚೆ ಒಂದು 10 ಓ ಕ್ಲಾಕ್ ಹಂಗೆ ತಿಂತಾಯಿದ್ದ. ಇವತ್ತು sudden, all of sudden morning ಅವನು 8, 8:30 ಒಳಗಡೆ ತಿನ್ನಬೇಕಾಗತ್ತಲ್ಲ. ಸೊ ಹಾಗಾಗಿ ಬೆಳಗ್ಗೆ ಸ್ವಲ್ಪ ಅವನಿಗೆ ಲೇಜಿ ಅನ್ನಿಸ್ತಿತ್ತು, ಕಷ್ಟನೂ ಅನ್ನಿಸ್ತಾಯಿತ್ತು ತಿನ್ನಲಿಕ್ಕೆ. ಫೈನಲಿ ಹೇಗೋ ಮಾಡಿಕೊಂಡು ದೋಸೆನ ತಿನ್ನಿಸಿ ಅವನಿಗೆ ಬಾಯಿ ವಾಶ್ ಮಾಡಿ ಎಲ್ಲನೂ ಮೌತ್ ವಾಶ್ ಮಾಡಿ
ಆಯ್ತಾ?
ಕ್ಲಿಯರ್ ಮಾಡಿದೆ, ರೆಡಿ ಮಾಡಿದೆ.
ಸರಿಯಾ? ಚೆನ್ನಾಗಿ ಓದಬೇಕು. ಓಕೆ, ಶ್ಲೋಕ ಹೇಳಿಯಾ? ಹಾಂ, ಯಾವುದು? ಓಂ ಕೃಷ್ಣಾಯ ವಾಸುದೇವ ಹೇಳಿದ್ರೆ ಹೇಳ್ತಿಲ್ಲ. ಇನ್ನೊಂದ್ಸರಿ ಹೇಳಂಗೆ.
ಓಂ ಕೃಷ್ಣಾಯ ವಾಸುದೇವ.
ಕರೆಕ್ಟಾಗಿ ಹೇಳ್ಬೇಕು, ಒಳಗೆ ಉಸಿರು ಹೇಳ್ಕೋಬಾರ್ದು. ಓಂ ಕೃಷ್ಣಾಯ ವಾಸುದೇವಾಯ.
ವಾಸುದೇವಾಯ. ಹರೇ ಪರಮಾತ್ಮ.
ಹರೇ ಪರಮಾತ್ಮನೇ.
ಪ್ರಣತ.
ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ಓಂ ಹೇಳು. ಓಂ ವಾಸುದೇವಾಯ ನಮಃ.
ಓಂ.
ಓಂ ಭಗವತೆ ವಾಸುದೇವಾಯ ನಮಃ.
ಓಂ ಭಗವತೆ. ವಾಸುದೇವಾಯ ನಮಃ.
ಓಂ ಭಗವತೆ ವಾಸುದೇವಾಯ ನಮಃ.
ಓಂ ಭಗವತೆ ವಾಸುದೇವಾಯ ನಮಃ.
ಓಕೆ. ಓಂ ಶ್ರೀ ಆಂಜನೇಯ ವಿದ್ಮಹೇ ವಾಯುಪುತ್ರ ಧೀಮಹಿ ತನ್ನೋ ಹನುಮತೆ
ಓಂ ಶ್ರೀ ಆಂಜನೇಯ ವಿದ್ಮಹೇ ವಾಯುಪುತ್ರ ವಾಯು ತನ್ನೋ
ഈ സോക്സ് ഉണ്ടല്ലോ.
ಪ್ರಚೋದಯಾಯತ್.
ജಾಲ ജಾಲ മുക്കണോ? ജാല മേലെ
ಓಂ I I B ಹನುಮತೆ ಶ್ರೀರಾಮ ದೂತಾಯ ನಮಃ.
ಓಂ B I B ಹನುಮತೆ ಶ್ರೀರಾಮ
ನೆಕ್ಸ್ಟ್ ಶಿವಂದು. ಇವತ್ತು ಸೋಮವಾರ ಅಲ್ವಾ? ಇನ್ನೊಂದು ಹೇಳ್ಕೊಡ್ತೀನಿ. ಕೂತ್ಕೊಳ್ಳಿ.
ನಾನು ಬಂಡಿ ಬರ್ತೀನಿ ಅದು ನೋಡಲ್ಲ ಟಿವಿ.
ಗಾಡಿ ಬರಕಾಯ್ತಾ? ಓಂ ತತ್ಪುರುಷಾಯ ಮಹಾದೇವ.
ಓಂ ತಪುರುಷಾಯ
ಓಂ ತತ್ಪುರುಷಾಯ ವಿದ್ಮಹೇ.
ಓಂ ತಪುರುಷಾಯ ವಿದ್ಮಹೇ.
ಮಹಾದೇವಾಯ ಧೀಮಹಿ.
ಮಹಾದೇವಾಯ ಧೀಮಹಿ.
ತನ್ನೋ ರುದ್ರ ಪ್ರಚೋದಯಾಯತ್.
ತನ್ನೋ ರುದ್ರ ಪ್ರಚೋದಯಾತ್.
പോവില്ലേ?
ಹಾಕು ಹಾಕು ಕಮ್ಮ ಹಾಕು. ಹಾಕಿ, ಬೇಗ ಹಾಕಿ.
ಮಮ್ಮಿದು.
ಹಾಕಿ. ಒಂದು ಹುಷಾರಾಗಿರ್ಬೇಕು ವಿಹಾನ. ಸ್ಕೂಲ್ಗೆ ಹೋಗೋ ಒಂದು ಖುಷಿಯಲ್ಲಿ ಇರಬೇಕು. ಹೊರಡು ಬೇಗ. ಹ್ಞೂ, ಹ್ಯಾಪಿಯಾಗಿರ್ಬೇಕು ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಪಾಪು ದೊಡ್ಡವನಾಗಬೇಕು, ಚೆನ್ನಾಗಿ ಓದಬೇಕು. ಹ್ಞೂ, ಮಮ್ಮಿ ಡ್ಯಾಡಿ ಎಲ್ಲ ನೋಡ್ಕೋಬೇಕಲ್ಲ ಕಂದ. ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇದೆ.
ಬ್ಲ್ಯಾಕು ವೈಟು.
ಹಾಕು ಮನೆ, ಹಾಕು. ನೋಡ್ಕೋಬೇಕಿಲ್ಲ.
ಮಮ್ಮಿದು ಟೈಟ್ ಉಂಟು.
ಸರಿಯಾಗಿ ತಿನ್ನು ಫಸ್ಟು ನಂದ ಲೇಟ್ ಆಯ್ತದೆ.
ತುಂಬ ಟೈಟ್.
ಸರಿ ಮಾಡಿದ್ರೆ ಸರಿ ಮಾಡ್ಕೊಡ್ತೀನಿ.
ഇതും ಬೇಕಾ? കേക്കില്ല. ബാഗുണ്ട്, ബാഗും പുസ്തകം പാടാ.
ಹುಳಿಯಾ?
ബാഗ് ഉണ്ടോ? ഇതിന്റെ ബാഗ് കണ്ടാൽ അറിയില്ല.
ಬೇಡ.
ಸರಿ, ಇದೊಂದು ತಿನ್ನು. ಅಮ್ಮ ಚಾಯ್ ತರುವ ಒಂದು ಗ್ಲಾಸ್. ಹಾಂ, ಚಾಯ್ ತರುವ.
കുപ്പിയുടെ മൂടി ടൈറ്റ് തന്നെ. ആ. ചക്ക ബാക്കിയില്ലേ?
ಹ್ಞೂ. ಅಕ್ಕ, ಇಷ್ಟು ಒಂಚೂರು.
ಬೆಳಗ್ಗೆ ತಿನ್ನೋಕೆ ಹಂಗೆ ಅನಿಸುತ್ತೆ. ಟೈಟ್ ಆಯ್ತಾ ಮನೆ? ದಪ್ಪ ಆಗಿದೆಯಾ? ಚಾ ಆಯ್ತು. ಹ್ಞೂ, ಸಾಕಾ? ಬಾಯಿ ಕುಡ್ಕೊಂಡು ಮಾಡು, ಬಾಯಿ ಕುಡ್ಕೊಂಡು, ಬಾಯಿ ಕುಡ್ಕೊಂಡು ಗುಳ್ಗುಳ್ ಮಾಡ್ಕೊಳ್ಳಿ ಬೇಗ. ಹ್ಞೂ, ಸಾಕಾ?
കൊടയെല്ലാം കൊടയെല്ലാം മരുന്ന് കൊടുക്കണം.
വണ്ടിയിൽ പോണതല്ല, ശ്രദ്ധിച്ചോളൂ. രാവിലെ അല്ല, 2 ദിവസം നമുക്ക് അഡ്ജസ്റ്റ് ആവണം. വണ്ടി, സ്കൂല്, പ്ലേസസ് എല്ലാം അഡ്ജസ്റ്റ് ആവണം. കുറേ ദിവസം വീട്ടിലുണ്ടായിട്ടതല്ലേ. അപ്പോൾ ಕಾಫಿ ಏನಾದರೂ ಬೇಕಾ ಕಂದ?
ಬೇಡ, ವಾಂತಿ ಬರ್ತದೆ.
ಹ್ಞೂ, ಸರಿ, ಬೇಡ. ಅಯ್ಯಯ್ಯೋ, ಬಟ್ಟೆ ಮೇಲೆ ಬಿತ್ತು ಕಂದ. ಒರೆಸ್ತೀನಿ ಈ ಕಡೆ. ಇದು. ಹ್ಞೂ, ಮಮ್ಮಿ ಹಾಕೋತೀನಿ. ಸ್ಮೈಲ್ ಮಾಡಿ. ಈಗ ಓಕೆ, ಸ್ಟಡಿ ಮಾಡಿ 15 ನಿಮಿಷ. ಓಕೆ, ಡನ್ ಡನ್ ಮಾಡಿ.
ಡನ್.
ನಾ ಸ್ಮೈಲ್ ಮಾಡ. ಆಲ್ the best ಕಂದ. ಇವತ್ತು first day school ಮಗನಿಗೆ. Thank you ಹೇಳಿ ಮಮ್ಮಿಗೆ.
Thank you.
ಹ್ಞೂ, ಚೆನ್ನಾಗಿ ಓದ್ಬೇಕಂದ, ಆಯಿತಾ? ದೇವ್ರು ನಿನಗೆ ಆಯುಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ ಎಲ್ಲಾನು ಕೊಟ್ಟು ನನ್ನ ಮಗನ ಕಾಪಾಡಲಿ. ಜೊತೆಗೆ ಜಾಣಮರಿ ಆಗ್ತಾನೆ ಪಾಪು. All the best.
Thank you.
ಚೆನ್ನಾಗಿ ಓದು ಬಂದರೆ.
ಮಮ್ಮಿ, ಓಪನ್ ಮಾಡ್ತೀನಿ.
Daddy, thank you.
Bye.
മാസ്ക് എല്ലാം ഉണ്ടമ്മ, ಇಲ್ಲಿ വെച്ചിട്ടുണ്ടല്ലോ. ഞാൻ ഇതിന്റെ ഉള്ളിൽ വെച്ചിട്ടുണ്ട്. Bye bye bye. ಆടെ
ಹೀಗೆ ನನ್ನ ಮಗನ ಸ್ಕೂಲ್ ಡೇಸ್ ಇವತ್ತಿಗೆ ಈ ಥರ ನಡೀತು. ಸೊ I hope ನಿಮಗೆ ಈ ವಿಡಿಯೋಸ್ ಇಷ್ಟ ಆಗುತ್ತೆ ಅಂತ. ಸೊ ಫಸ್ಟ್ ಆಫ್ ಆಲ್ ಎಲ್ಲರೂ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸೋಗತ್ತಿ ಸಿಕ್ಕಾಪಟ್ಟೆ ಜೋಪಾನವಾಗಿ ಕಳಿಸಿ. ಜೊತೆಗೆ ಯಾಕಂದರೆ ಕೆಲವೊಂದು ಕಡೆ ಕಾಡುಗಳಲ್ಲಿ, ಆ ತೋಟಗಳಲ್ಲೆಲ್ಲ ಕಳಿಸ್ಬೇಕಾಗತ್ತೆ. ಭಾಳಷ್ಟು ಎಚ್ಚರಿಕೆಯಿಂದ ಕಳಿಸಿ. ಆಲ್ಮೋಸ್ಟು ಮಕ್ಕಳು ಚೆನ್ನಾಗಿ ಓದ್ತಾರೆ. ಜೊತೆಗೆ ಅವ್ರನ್ನ ತುಂಬಾ ಕೇರ್ ಮಾಡ್ಕೊಳ್ಳಿ ಅಂದ್ಕೊಂಡು ಈ ವಿಡಿಯೋನ ಮುಗಿಸ್ತಿದ್ದೀನಿ. Thank you so much. Bye bye.